ಎಲ್ಲರಿಗೂ ನಮಸ್ಕಾರ. Dhruvataare YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇಂದಿನ ವಿಷಯ ಸಮಾಜ ವಿಜ್ಞಾನ. ಸಮಾಜ ವಿಜ್ಞಾನದಲ್ಲಿನ ಭೂಗೋಳಶಾಸ್ತ್ರ, ಅದರಲ್ಲಿ ವಾಯುಗೋಳ. ವಾಯುಗೋಳದ ಮೇಲೆ ಅನೇಕ ಬಾರಿ TET, GPSTR, HSTRಗಳಲ್ಲಿ ಪ್ರಶ್ನೆಗಳು ಬಂದಿವೆ, ಹಾಗೆ ಮುಂದೆ ಕೂಡ ಬರುತ್ತವೆ. ಇಂದಿನ ತರಗತಿಯಲ್ಲಿ ನಾವು ವಾಯುಗೋಳದ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನ ಮಾಡೋಣ. ವಾಯುಮಂಡಲ ಎಂಬ ಪದ ಗ್ರೀಕ್ ಶಬ್ದದಿಂದ ಬಂದಿದೆ. ಈ ವಾಯು ಎಂದರೆ ಆವಿ ಮತ್ತು ಮಂಡಲ ಎಂದರೆ ಸ್ತರ ಎಂದರ್ಥ. ಅಂದ್ರೆ ವಾಯುಗೋಳ ಅಂದ್ರೆ ಏನು? ಭೂಮಿಯನ್ನ ಸುತ್ತುವರೆದಿರುವ ಅನಿಲಗಳ ಧೂಳಿನ ಕಣ ಮತ್ತು ನೀರಾವಿಯ ತೆಳುವಾದ ಪದರವನ್ನು ನಾವು ವಾಯುಗೋಳ ಅಂತ ಹೇಳಿ ಕರಿತೇವಿ. ಈ ವಾಯುಮಂಡಲ ನಮ್ಮ ಭೂಗ್ರಹದ ಅಮೂಲ್ಯವಾದಂತಹ ಸಂಪತ್ತಾಗ್ಯದ. ಇದು ಮಳೆ ಮೋಡಗಳಿಗೂ ಕೂಡ ಕಾರಣವಾಗ್ಯದ. ಈ ವಾಯುಗೋಳದ ಕೆಲವು ಅನಿಲಗಳು ಮಾನವ ಮತ್ತು ಇತರ ಜೀವಿಗಳ ಉಸಿರಾಟಕ್ಕೆ ಕೂಡ ಅತ್ಯವಶ್ಯಕವಾಗಿದೆ. ಸಸ್ಯಗಳು ಈ ಅನಿಲಗಳ ನೆರವಿನಿಂದ ಏನ್ ಮಾಡ್ತದ? ಆಹಾರವನ್ನು ಉತ್ಪಾದಿಸ್ತದ. ಈ ವಾಯುಗೋಳದ ದಪ್ಪ ಸುಮಾರು 1000 ಕಿಲೋಮೀಟರ್ಗಳಿದ್ದು ಇದು ಭೂಮಿಯ ಎಲ್ಲಾ ಬಗೆಯ ಜೀವಿಗಳಿಗೆ ಏನಾಗ್ಯದ? ಅತ್ಯವಶ್ಯಕವಾಗ್ಯದ. ಹಾಗಾದ್ರೆ ಈಗ ವಾಯುಮಂಡಲದ ರಚನೆ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ವಾಯುಮಂಡಲದ ರಚನೆ ನೋಡ್ಬೇಕಾದ್ರೆ ಇದು ಭೂಮಿಯಿಂದ ಸುಮಾರು 1600 ಕಿಲೋಮೀಟರ್ ಎತ್ತರದವರೆಗೆ ವಿಸ್ತರಿಸಿದೆ. ಇದು ಅನೇಕ ಸ್ತರಗಳನ್ನ ಕೂಡ ಹೊಂದಿದೆ. ಯಾವ್ಯಾವಂದ್ರೆ ಪರಿವರ್ತನಾ ಮಂಡಲ, ಸಮೋಷ್ಣ ಮಂಡಲ, ಮಧ್ಯಂತರ ಮಂಡಲ, ಉಷ್ಣತಾ ಮಂಡಲ, ಬಾಹ್ಯಮಂಡಲ. ಹಾಗಾದ್ರೆ ಇವುಗಳೆಲ್ಲದ್ರ ಬಗ್ಗೆ ನಾವೇನ್ ಮಾಡೋಣ? ಒಂದೊಂದಾಗಿ ಅಧ್ಯಯನ ಮಾಡೋಣ. ಮೊದಲನೇದಾಗಿ ಪರಿವರ್ತನಾ ಮಂಡಲ. ಇದು ವಾಯುಮಂಡಲದ ಅತ್ಯಂತ ಕೆಳಪದರವಾಗಿದೆ. ಈ ಪರಿವರ್ತನಾ ಮಂಡಲ ಅಂದ್ರೆ ಮಿಶ್ರಣ ವಲಯ ಅಂತಲೂ ಕರೀತಾರ. ಹವಾಮಾನದ ಎಲ್ಲಾ ಬದಲಾವಣೆಗಳು ಈ ವಲಯದಲ್ಲಿ ಕಂಡು ಬರ್ತಾವ. ಹವಾಮಾನದ ಮೂಲಾಂಶಗಳಾದಂಥ ಉಷ್ಣಾಂಶ, ಒತ್ತಡ, ಮಾರುತಗಳು, ಮೋಡ, ಮಳೆ ಮೊದಲಾದ ಎಲ್ಲ ಅಂಶಗಳನ್ನು ಕೂಡ ನಾವಿಲ್ಲಿ ಕಾಣ್ತೇವೆ. ಅದಕ್ಕಾಗಿ ಇದನ್ನ ಹವಾಮಾನದ ಉತ್ಪಾದಕ ವಲಯ ಅಂತಲೂ ಕೂಡ ಕರೀತಾರೆ. ಇದರಲ್ಲಿ ವಿಶಿಷ್ಟ ಲಕ್ಷಣಗಳಾದಂತಹ ಗುಡುಗು, ಮಿಂಚು, ಕಾಮನಬಿಲ್ಲು ಮತ್ತು ಮಳೆ ಸಾಮಾನ್ಯವಾಗಿ ಕಂಡುಬರ್ತದೆ. ಇದು ಸರಾಸರಿ ಎತ್ತರ 12 ಕಿಲೋಮೀಟರ್ವರೆಗೆ ಇದೆ. ಇನ್ನು ಸಮೋಷ್ಣ ಮಂಡಲ. ಸಮೋಷ್ಣ ಮಂಡಲವು ವಾಯುಮಂಡಲದ ಎರಡನೇ ಸ್ತರವಾಗಿದೆ. ಈ ವಲಯವು ಭೂಮಿಯ ಮೇಲ್ಮೈಯಿಂದ 50 ಕಿಲೋಮೀಟರ್ ಎತ್ತರದಲ್ಲಿದೆ. ಇಲ್ಲಿ ಯಾವುದೇ ಮೋಡಗಳು ಇರುವುದಿಲ್ಲ. ಜೆಟ್ ವಿಮಾನಗಳ ಹಾರಾಟಕ್ಕೆ ಇದು ಅತ್ಯಂತ ಸೂಕ್ತವಾಗಿದೆ. ಈ ವಲಯದಲ್ಲಿ ಓಜೋನ್ ಸ್ತರ ದಟ್ಟವಾಗಿದೆ. ಈ ಓಜೋನ್ ಪದರವು ಸೂರ್ಯನಿಂದ ಬರುವಂತಹ ಅಲ್ಟ್ರಾವೈಲೆಟ್ ಕಿರಣಗಳನ್ನ ತಡೆದು ಭೂಮಿಯನ್ನ ರಕ್ಷಣೆ ಮಾಡ್ತದ. ಈ ಓಜೋನ್ ಪದರ ಇತ್ತೀಚೆಗೆ ಹಾನಿ ಉಂಟಾಗುತ್ತಿದೆ. ಯಾಕಂದ್ರೆ ಇದಕ್ಕೆ ಪ್ರಮುಖ ಕಾರಣ ಏನಂದ್ರೆ ರೆಫ್ರಿಜಿರೇಟರ್ ಮತ್ತು ಏರ್ ಕೂಲರ್ಗಳಲ್ಲಿ ಬಳಸುವಂತಹ ಕ್ಲೋರೋಫ್ಲೋರೋಕಾರ್ಬನ್ಗಳಿಂದ ಇದು ಹಾನಿಯಾಗ್ಲಕತ್ತದ. ಈ ಓಜೋನ್ ದಿನ ಅಂತ ಹೇಳಿ ಯಾವ ದಿನವನ್ನು ಆಚರಣೆ ಮಾಡ್ತಾರೆ ಅಂದ್ರೆ ಸೆಪ್ಟೆಂಬರ್ 16ರಂದು. ಇನ್ನ ಮಧ್ಯಂತರ ಮಂಡಲ. ಈ ಮಧ್ಯಂತರ ಮಂಡಲವನ್ನ ಶೀತ ಮಂಡಲ ಕೂಡ ಅಂತ ಹೇಳಿ ಕರೀತಾರ. ಈ ಪದರವು ಭೂಮಿಯ ಮೇಲ್ಮೈಯಿಂದ 80 ಕಿಲೋಮೀಟರ್ ವರೆಗೆ ಎತ್ತರದಲ್ಲಿದೆ. ಇದು ವಾಯುಮಂಡಲದ ಅತ್ಯಂತ ಶೀತ ವಲಯವಾಗಿದೆ. ಯಾಕಂದ್ರ ಈ ಸ್ತರದಲ್ಲಿ ಸೂರ್ಯನ ಕಿರಣಗಳೇನಾಗ್ತಾವ, ಹೀರಿಕೊಳ್ಳಲು ಅನಿಲವಿಲ್ಲದ ಕಾರಣ ಮಧ್ಯಂತರ ಮಂಡಲ ತುಂಬಾ ಶೀತವಾಗಿರ್ತದ. ಉಷ್ಣಾಂಶದ ಇಳಿಕೆ ಪ್ರಮಾಣ ಈ ಮಂಡಲದಿಂದ ಏನಾಗ್ತದ, ಪ್ರಾರಂಭವಾಗ್ತದ. ಇನ್ನ ಉಷ್ಣತಾ ಮಂಡಲ, ಇದು ಸುಮಾರು 80ರಿಂದ 100 ಕಿಲೋಮೀಟರ್ ಎತ್ತರದವರೆಗೆ ಭೂಮಿಯ ಮೇಲೆ ವ್ಯಾಪಿಸಿದೆ. ಈ ಪದರದಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ನಿರ್ಮಿಸಲಾಗಿದೆ. ಈ ಪದರದಲ್ಲಿನ ಅತ್ಯಧಿಕ ಉಷ್ಣಾಂಶದ ಪರಿಣಾಮವಾಗಿ ಅನಿಲದ ಅಣುಗಳು ಅಯಾನುಗಳಾಗಿ ಏನಾಗ್ತಾವ, ಪರಿವರ್ತನೆ ಹೊಂದುತ್ತಾವ. ಆದ್ದರಿಂದ ಇದನ್ನ ಅಯಾನು ಮಂಡಲ ಅಂತಲೂ ಕೂಡ ಕರೀತಾರ. ಇಲ್ಲಿನ ಅಯಾನುಗಳು ಭೂಮಿಯಿಂದ ಪ್ರಸಾರಗೊಂಡಂತಹ ರೇಡಿಯೋ ತರಂಗಗಳನ್ನ ಪುನಃ ಭೂಮಿಗೆ ಏನಾಗ್ತದ, ಕಡೆಗೆ ಪ್ರತಿಫಲಿಸ್ತದ. ಈ ಅಯನೋಸ್ಪಿಯರ್ನಲ್ಲಿ ಜಲಜನಕ ಮತ್ತು ಹೀಲಿಯಂ ಅನಿಲಗಳನ್ನ ಒಳಗೊಂಡಿರುತ್ತದೆ. ಈ ಅಯನೋಸ್ಪಿಯರ್ ಉಲ್ಕೆಗಳಿಂದ ಭೂಮಿ ಏನ್ ಮಾಡ್ತದ, ರಕ್ಷಣೆ ಮಾಡ್ತದ. ಇನ್ ನೆಕ್ಸ್ಟ್ ಬಾಹ್ಯಮಂಡಲ. ಇದು ವಾಯುಮಂಡಲದ ಅತ್ಯಂತ ಮೇಲ್ಪದರವಾಗಿದೆ. ಉಷ್ಣತಾ ಮಂಡಲದ ಆಚೆ ಇರುವಂತಹ ವಲಯವನ್ನ ಬಾಹ್ಯಮಂಡಲ ಅಂತ ಹೇಳಿ ಅಂತಾರ. ಇದು 1000 ಕಿಲೋಮೀಟರ್ ವರೆಗೆ ವಿಸ್ತರಿಸದ. ಈ ವಲಯದಲ್ಲಿ ಅತ್ಯಂತ ಕಡಿಮೆ ಗುರುತ್ವ ಇರ್ತದ. ಇದು ಅಧಿಕ ಉಷ್ಣಾಂಶವನ್ನ ಒಳಗೊಂಡಿದ್ದು ಇಲ್ಲಿ ವಾಯು ವಿರಳವಾಗಿರ್ತದ. ಈ ವಲಯದಲ್ಲಿ ಜಲಜನಕ ಮತ್ತು ಹೀಲಿಯಂ ಅನಿಲಗಳು ಇಲ್ಲಿ ಕಂಡು ಬರ್ತದ. ಹಾಗೆ ಇಲ್ಲಿ ಎಕ್ಸೋಸ್ಪಿಯರ್ ಕೆಲವು ಪಟ್ಟಿಗಳಲ್ಲಿ ಅಯಾನುಗಳ ಪ್ರಮಾಣ ಹೆಚ್ಚಾಗಿರ್ತದ. ಇಂತಹ ಪ್ರದೇಶವನ್ನ ವ್ಯಾನ್ ಅಲೆನ್ಸ್ ರೇಡಿಯೇಷನ್ ಅಂತ ಹೇಳಿ ಕರೀತಾರ. ಎಕ್ಸೋಸ್ಪಿಯರ್ನ ನಂತರ ಅಂತರಿಕ್ಷಗಳು ಇಲ್ಲಿ ಕಂಡು ಬರ್ತಾವ. ಇಲ್ಲಿವರೆಗೆ ನಾವೇನ್ ಮಾಡ್ದೇವಿ, ವಾಯುಮಂಡಲ ಅಂದ್ರೇನು, ವಾಯುಮಂಡಲದ ಸ್ತರಗಳಾದಂತಹ ಪರಿವರ್ತನಾ ಮಂಡಲ, ಸಮೋಷ್ಣ ಮಂಡಲ, ಮಧ್ಯಂತರ ಮಂಡಲ, ಉಷ್ಣ ಮಂಡಲ, ಬಾಹ್ಯಮಂಡಲದ ಬಗ್ಗೆ ಸಂಪೂರ್ಣವಾಗಿ ನಾವು ತಿಳ್ಕೊಂಡೇವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.